ಗಂಡನ ಮನೆಗೆ ಹೋದ್ರು ವಾಪಸ್ ಬರ್ಬೇಕಿಂತ ಹಾಡು ಕೇಳೋಣ. ಏ, ಏ? ಇರ್ತಾವ ಹಂಗ ನಮ್ಮ ಕಡೆ ನಾವು. ಯಾಕೆ ಹುಡುಗರಿಗೆ ಏನು ಅಲ್ಲಿಂದನ ಕಲಿಸ್ಕೊಂಬಂದೇನು?
ಏನಂತ?
ಏನಂತ ಕಲ್ಸ್ಯಾವ ನೀನ್ ನೋಡೋಣ.
ನಾವ್ ಯಾರಿಗೂ ಕಲಿಸಿಲ್ಲ.
ಹಾ?
ನೀವು ಕಲಿಸೋದು ಪಾಠ ನಾವ್ ಯಾರೂ ಮರ್ತಿಲ್ಲ.
ಏ ಏಯ್, ಏನ್ ತಪ್ಪು ಮಾಡಿ ನಾವು? ತಂದೆ ತಾಯಿ ಕೊಟ್ಟಲ್ಲಿ ಮದುವೆ ಆಗಿರ್ತೀವಿ ಸರ್.
ಬೇಕಾದಾಗ ಮಾವ.
They ಅಲ್ಲ, ಇವ್ರಿಗೆ ನಾವು ಅಡಿಗೆ ಮಾಡಿ ಹಾಕಿದ್ದ.
ಏಯ್, ನಾವು ಹೇಗದ ನೋಡು, ತುಂಬಿ ಕಾರದಾಗ.
ಮಾಮ.
ಮಾಮ ಅನ್ಬಾರ ಯಾವ ಮಾಮ ಅಂದಂದ ಕಲಬುಡಿ 2 ಎಕರೆಲ್ಲ ದಾನ ಅನ್ನತ್ತಿದ್ದೆ.
ಏನು ಕೊಡ್ಸಿಲ್ಲ. ಅದ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಗಾಡಿ ಅದ.
ಏಯ್, ನಿನ್ನವನ್ ಸೆಕೆಂಡ್ ಹ್ಯಾಂಡ್ ಐತೆ ಅಂತ ಭಾಳ ಕೀಳ ಮಾತಾಡಬೇಡ.
ಹಾ.
ಕೆಟ್ಟ ದಿನ ಅದ ಆಸರಾಗೈತಿ ನಿನಗ.
ಎಲ್ಲ ತಡಿ, ನಮ್ಮಂದಿ ಕೈಲಿ ಚಪ್ಪಾಳೆ ಹೊಡಿಸ್ತೀನಿ. ಎಷ್ಟು ಎನರ್ಜಿ ಇದೀವಿ ನೋಡಿ ನೋಡಿ ನೀನು.
ಹಾ.
ಸರಿ, ನಾ ಹೇಳೋತನ ಹೊಡಿಬೇಡ್ರಿ, ನಾ ಹೇಳ್ತೀನಿ. ಒಟ್ಟ ಅವಮಾನ ಹಾ.
ಏಯ್ ಅವಿ, ಅದು ಹೇಳ್ತೀನಿ ಅನ್ನ.
ಹೇಳ್ತೀನಿ.
ಹಾ, ಮುಂಜಾನೆ ಬಂದಿಲ್ಲ ನಿನ್ನ ಒತ್ತಾಕ್ಷರ ಒತ್ತರು.
ಹೇಳ್ತೀನಿ.
ಏಯ್
ಆತ, 1 2 3 ಸ್ಟಾರ್ಟ್. ಹೊಡ್ರಿ ಜೋರಾಗಿ.
ಅವ ಸಾಕ್ ಬಿಡ್ರಿ.
ಯಾಕೆ?
ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ನಾವು ಏನಿದ್ರು ಈಗ ಬಡಿಯೋದು ಬಿಟ್ಟಿವಿ.
ನೀವೆಲ್ಲಿ ಬಡಿತೀರಿ ಈಗ?
ಹಾ?
ಕಾಮನಿಗೆ ಹಾಕೋದೈತಿ, ಲಡ್ಸೋದೈತಿ ಗಾಸ ಗಾಸ.
ಅವರ ರೊಟ್ಟಿ ನಿಮ್ ಎಷ್ಟು ಹೊಟ್ಟಿ ತುಂಬ್ತಾವ?
ನಮ್ಮದು ಹೆಂಗೈತಿ ಸಿಂಹ ಗರ್ಜನೆ ಕೇಳ.
ಹಾ.
ಅಲ್ಕತ್ರ
ಈ ಗಟ್ಲ ಬರಕ್ ನಾವ ರೊಟ್ಟಿ ಮಾಡೈತಿ.
ಬಾಯ್.
ಕರೆಕ್ಟ್ ಕೇಳಿ.
ಹಾ, ಬರ್ರಿ, ಚಪ್ಪಾಳೆ ಬರ್ರಿ.
ಹಾ, ಹೊಡ್ರಿ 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 ಹೊಡ್ರಿ.
ನಿಮ್ಮ ಮರ ಮಾತಾಡ್ಬಿಡ್ತಾರ. ಏಯ್, ನೀ ರೊಟ್ಟಿ ಮಾಡ್ಬೇಕಾದ್ರ ಜೋಳ ತಂದು ಹಾಕಿ, ನಾ ತಂದು ಹಾಕಿದಿಲ್ಲ, ನೀ ಮಾಡಿ ಹಬ್ಬುತೀನಿ.
ನಾವು ಮಾಡಿ ಹಾಕ್ಲಿಕ್ಕೆ ನಿನ್ ಜೋಳ ನುಸಿ ತಿನ್ನ.
ತಿಂದ್ರೆ ತಿಂತಾವು.
ಅದನ್ನ ಗೊತ್ತಿ.
ಬೇಲೂರು ಕ್ರಾಸ್ನಾಗ ಎಗ್ರೆಸ್ ತಿಂದು ಜೀವನ ಮಾಡ್ತೇವೆ ನಾವು.
ಆ ಮುಕ್ತು ಎಷ್ಟ್ ದಿನ ಅಂಗಡಿ ಓಪನ್ ಮಾಡಿರ್ತಾನ.
ಅವ ಎಷ್ಟು ದಿನ ಅವಂಗೂ ಬ್ಯಾಸರ ಆಗೈತಿ ಈಗ.
ಮತ್ತ ಅದಕ್ಕ ನೋಡಿ, ನನ್ನ ಮಂದಿ ಬಹುಮಾನ ಮಾಡೋಣ.
ದಿನ ನಮ್ಮದ ಮಾಡಾಕ್ತಾನ.
ಇವ ಆಧಾರ್ ಕಾರ್ಡ್ ಫ್ರೀ ಐತ್ ನೋಡಿ ಇವಂಗ ಹೋಗ್ಬಿಡು.
ಅಣ್ಣ, ಏ ಅಣ್ಣ, ಇದಾವ್ರ ನಿಂದ ಹುಷಾರಿಲ್ಲ.
ಯಾಕೆ?
ಕ್ಯಾಮ್ರಾದಾಗ ಹಿಡಿಸ್ತಾರೆ ಇಲ್ಲಕ್ಕೆ.
Okay, thank you.
Okay.